ಆ ಶಾಲೆಯಲ್ಲಿ ಹಬ್ಬದ ಸಂಭ್ರಮ ಮನೆ ಮಾಡಿತ್ತು. ತಳಿರು ತೋರಣಗಳಿಂದ ಶಾಲೆಯನ್ನು ಸಿಂಗಾರಗೊಳಿಸಿದರೆ ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ಹೊಸ ಬಟ್ಟೆ ತೊಟ್ಟು ಸಡಗರ ಸಂಭ್ರಮದಿಂದ ಹಬ್ಬ ಆಚರಿಸಿದರು. ಹಾಗಿದ್ರೆ ಯಾವುದು ಆ ಶಾಲೆ ಅಂತೀರಾ? ಈ ಸ್ಟೋರಿ ನೋಡಿ.
ಮಾಗನೂರು ಬಸಪ್ಪ ಶಾಲೆಯಲ್ಲಿ ನಡೆಯಿತು ಸಂಕ್ರಾಂತಿ ಸಂಭ್ರಮ. ಶಾಲೆಯಲ್ಲಿ ಸಂಭ್ರಮ ಸಡಗರದಿಂದ ಹಬ್ಬ ಆಚರಿಸಿದ ವಿದ್ಯಾರ್ಥಿಗಳು. ಪೊಂಗಲ್ ತಯಾರಿಸುವ ಮೂಲಕ ಹಬ್ಬದ ಕಳೆ ಹೆಚ್ಚಿಸಿದ ಪೋಷಕರು, ಶಿಕ್ಷಕರು. ಹೊಸ ಬಟ್ಟೆ ತೊಟ್ಟು ಸಂಭ್ರಮದಲ್ಲಿರುವ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು. ರಂಗೋಲಿ ಬಿಡಿಸಿ ಶಾಲೆ ಕಳೆ ಕಟ್ಟುವಂತೆ ಮಾಡಿದ ಶಿಕ್ಷಕಿಯರು. ಶಾಲೆಯ ಆವರಣದಲ್ಲಿ ಪೊಂಗಲ್ ತಯಾರಿಸಿದ ಶಿಕ್ಷಕಿಯರು, ಪೋಷಕರು. ಈ ದೃಶ್ಯ ಕಂಡು ಬಂದಿದ್ದು davanagere ಯ ತರಳಬಾಳು ಬಡಾವಣೆಯಲ್ಲಿರುವ ಮಾಗನೂರು ಬಸಪ್ಪ ಶಾಲೆಯಲ್ಲಿ. ಹೌದು, ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಶಾಲೆಯಲ್ಲಿ ಸಂಕ್ರಾಂತಿ ಸಂಭ್ರಮವನ್ನ ವಿಶೇಷವಾಗಿ ಆಚರಿಸಲಾಯಿತು. ಹಬ್ಬದ ಪ್ರಯುಕ್ತ ಶಾಲೆಯಲ್ಲಿ ಗ್ರಾಮೀಣ ವಾತಾವರಣ ನಿರ್ಮಾಣವಾಗಿತ್ತು. ಮಕ್ಕಳು ಸಂಕ್ರಾಂತಿ ಸಂಭ್ರಮದಲ್ಲಿ ಪಾಲ್ಗೊಂಡರಲ್ಲದೆ ಸಂತೆ ಮಾಡಿದರಲ್ಲದೆ ಎಳ್ಳು ಬೆಲ್ಲ ಬೀರಿದರು. ಆಧುನಿಕತೆ ಬೆಳೆದಂತೆ ವಿದ್ಯಾರ್ಥಿಗಳಲ್ಲಿ ನಮ್ಮ ಸಂಸ್ಕೃತಿ ಮರೆಯಾಗುತ್ತದೆ. ಈ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿಗಳಿಗೆ ನಮ್ಮ ಸಂಸ್ಕೃತಿ ಸಂಪ್ರದಾಯದ ಬಗ್ಗೆ ಪರಿಚಯ ಮಾಡಿಕೊಡುವ ನಿಟ್ಟಿನಲ್ಲಿ ಸಂಕ್ರಾಂತಿ ಸಂಭ್ರಮ ಹಮ್ಮಿಕೊಳ್ಳಲಾಗಿದೆ ಎನ್ನುತ್ತಾರೆ ಶಾಲಾ ಆಡಳಿತ ಮಂಡಳಿಯವರು.
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಲ್ಲ ನಮ್ಮ ಸಂಸ್ಕೃತಿ ನಮ್ಮ ವಿದ್ಯಾರ್ಥಿಗಳಿಗೆ ಮತ್ತು ಸಾರ್ವಜನಿಕರಿಗೆ ಗೊತ್ತಾಗಲಿ ಅಂತ ನಾವು ಮರಿಬಾರದು ಅನ್ನೋ ದೃಷ್ಟಿಯಿಂದ ನಾವು ಈ ಆಚರಣೆ ಮಾಡ್ತಾಯಿದ್ದೇವೆ. ಪ್ರತಿ ವರ್ಷವೂ ಮಾಡ್ತೇವೆ ನಾವು. ಆದರೆ ಮಕ್ಕಳಿಗೆ ಇದೊಂದು ದೊಡ್ಡ ಹಬ್ಬ ಆಗಿ ಆಚರಣೆ ಮಾಡೋದ್ರಿಂದ ಅವರು ಭಾಳ ಸಂತೋಷ ಪಡ್ತಾರೆ ಮತ್ತು ಪೋಷಕರಿಗೂ ಒಂದು ಮಕ್ಕಳ ಅಭಿವೃದ್ಧಿ ಬಗ್ಗೆ, ಸಂಸ್ಕೃತಿ ತಿಳ್ಕೊಳ್ಳೋದ್ರ ಬಗ್ಗೆ ಭಾಳ ಅನುಕೂಲ ಆಗುತ್ತೆ.
ಸರ್ವರಿಗೂ ಮತ್ತೊಮ್ಮೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ, ಇವತ್ತು ನಮ್ಮ ಒಂದು ಮಾಗನೂರು ಬಸಪ್ಪ ಒಂದು ಶಾಲೆಯಲ್ಲಿ ಅದ್ಧೂರಿಯಾಗಿ ಈ ಒಂದು ಸಂಕ್ರಾಂತಿ ಹಬ್ಬದ ಆಚರಣೆ ನಡೀತಾ ಇದೆ. ಈ ಒಂದು ಏನಂದ್ರೆ ವಿದ್ಯೆ ಬಂತು ಬುದ್ಧಿ ಹೋಯಿತು, ವಿಜ್ಞಾನ ಬಂತು ನೆಮ್ಮದಿ ಹೋಯಿತು, ಸಂಸ್ಕಾರ ಕಡಿಮೆ ಆಗ್ತಿದೆ. ಇಂಥ ಒಂದು ಸಂಸ್ಕೃತಿ ಸಂಸ್ಕಾರ ಕಡಿಮೆ ಆಗ್ತಕ್ಕಂಥ ಈ ಒಂದು ಕಾಲದಲ್ಲಿ ನಮ್ಮ ಮಕ್ಕಳಿಗೆ ಆ ಒಂದು ಸಂಪ್ರದಾಯ ಅಂದ್ರೇನು, ಸಂಸ್ಕೃತಿ ಅಂದ್ರೇನು, ಸಂಸ್ಕಾರ ಅನ್ನೋ ಒಂದು ನಿಟ್ಟಿನಲ್ಲಿ ಈ ಒಂದು ಸಾಂಪ್ರದಾಯಿಕ ಹಬ್ಬಗಳನ್ನು ನಾವು ಆಚರಣೆ ಮಾಡ್ತಾ ಬಂದಿದ್ದೀವಿ. ಇದರ ಮುಖ್ಯ ಉದ್ದೇಶ ಏನಂತ ಹೇಳಿದ್ರೆ, ಈ ಹಬ್ಬ ಆಚರಣೆ ಉದ್ದೇಶ ಅಂದರೆ ಪ್ರತಿಯೊಂದು ಮಗುನೂ ಕೂಡ ಪ್ರತಿಯೊಂದು ವಿದ್ಯಾರ್ಥಿನೂ ಕೂಡ ಏನಾಗ್ತಿದೆ ಅಂತೇಳಿದ್ರೆ ಈ ಒಂದು ಹಬ್ಬದಲ್ಲಿ ತಾವೆಲ್ಲರೂ ತೊಡಗಿಸ್ಕೊಂಡು ಅವ್ರದ್ದೇ ಆದ ವಿಶೇಷ ರೀತಿಯಲ್ಲಿ ತಮ್ಮದೇ ಆದ ರೀತಿಯಲ್ಲಿ ತೊಡಗಿಸ್ಕೊಂಡು ಇದನ್ನು ಮಕ್ಕಳು ಪ್ರತಿಯೊಬ್ಬರು ಕೂಡ ಇದನ್ನು ತೊಡಗಿಸ್ಕೊಂಡು ಮಾಡೋದ್ರಿಂದ ಈ ಹಬ್ಬದ ಅರಿವು ಅರ್ಥಪೂರ್ಣವಾಗಿರುತ್ತೆ ಅನ್ನೋ ಒಂದು.
davanagere ನಗರದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಗಳಲ್ಲಿ ಒಂದಾದಂಥ ಮಾಗನೂರು ಬಸಪ್ಪ ಪಬ್ಲಿಕ್ ಟ್ರಸ್ಟಿನ ಒಂದು ಆಶಯ ಮತ್ತು ಗುರಿ ಮಗುವಿನ ಮುಗ್ಧ ಮನಸ್ಸಿನಲ್ಲಿ ನಮ್ಮ ಭಾರತೀಯ ಸಾಂಸ್ಕೃತಿಕ ಪರಂಪರೆಯನ್ನು ಬಿತ್ತುವುದು ಮತ್ತು ಬೆಳೆಯುವ ಆಶಯವನ್ನು ಇಟ್ಟುಕೊಂಡು ಆಯಾ ಕಾಲಘಟ್ಟಕ್ಕೆ ತಕ್ಕಂತೆ ಅಲ್ಲಿನ ಆಚರಣೆಗಳನ್ನು, ಪರಂಪರೆಗಳನ್ನು ಮಕ್ಕಳಿಗೆ ಪರಿಚಯಿಸುವ ಮೂಲಕವಾಗಿ ಸದ್ಗುಣದ ವ್ಯಕ್ತಿಗಳನ್ನಾಗಿ ನಿರ್ಮಾಣ ಮಾಡುವ ಆಶಯವನ್ನು ಈ ವಿದ್ಯಾಸಂಸ್ಥೆ ಹೊಂದಿದೆ. ಇವತ್ತು ನಾಳೆ ಮಕರ ಸಂಕ್ರಾಂತಿ ಹಬ್ಬವನ್ನು ನಾಡಿನಾದ್ಯಂತ ಸಂಭ್ರಮದಿಂದ ಆಚರಣೆ ಮಾಡಲಾಗ್ತಿದೆ. ಈ ಹಿನ್ನೆಲೆಯಲ್ಲಿ ಒಂದು ದಿನ ಮುಂಚಿತವಾಗಿ ವಿದ್ಯಾರ್ಥಿಗಳಿಂದ ವಿದ್ಯಾರ್ಥಿಗಳಿಗಾಗಿ ವಿದ್ಯಾರ್ಥಿಗಳಿಗೋಸ್ಕರವೇ ಆಚರಣೆ ಮಾಡಲ್ಪಡುವಂತಹ ಹಬ್ಬ ಇದಾಗಿದೆ. ಇವತ್ತು ಸಂಕ್ರಾಂತಿ ಹಬ್ಬದ ಆಚರಣೆ ಏನು, ಅದರ ಪರಂಪರೆ ಏನು, ಅದರ ಉದ್ದೇಶ ಏನು, ಆ ಪರಂಪರೆ ಉದ್ದೇಶವನ್ನು ಮಗುವಿನಲ್ಲಿ ಬೆಳೆಸುವ ಮೂಲಕ ಮತ್ತು ಪರಂಪರೆಯನ್ನು ಎತ್ತಿಡುವಂತಹ ಗುರಿ ಆಶಯವನ್ನು ಇಟ್ಟುಕೊಂಡು ಈ ಹಬ್ಬವನ್ನು ಆಚರಣೆ ಮಾಡಲಾಗ್ತದೆ. ಈ ವಿದ್ಯಾಸಂಸ್ಥೆಯಲ್ಲಿ ಕಳೆದ 10 ವರ್ಷಗಳಿಂದಲೂ ಈ ಮಕರ ಸಂಕ್ರಾಂತಿ ಹಬ್ಬವನ್ನು ಅತ್ಯಂತ ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಗ್ತದೆ.
ಸಂಕ್ರಾಂತಿ ಹಬ್ಬ ವರ್ಷದ ಮೊದಲ ಹಬ್ಬ. ಇಂದು ಸೂರ್ಯ ತನ್ನ ಪಥವನ್ನ ಬದಲಾಯಿಸುತ್ತಾನೆ. ಹಾಗಾಗಿ ಈ ಹಬ್ಬವನ್ನು ಸಂಭ್ರಮದಿಂದ ಆಚರಣೆ ಮಾಡಲಾಗುತ್ತದೆ. ವಿದ್ಯಾರ್ಥಿಗಳಿಗೆ ಹಬ್ಬದ ಬಗ್ಗೆ ತಿಳಿಸುವ ದೃಷ್ಟಿಯಿಂದ ಸಂಕ್ರಾಂತಿ ಸಂಭ್ರಮವನ್ನು ಶಾಲೆಯಲ್ಲಿ ಹಮ್ಮಿಕೊಂಡಿದ್ದು, ವಿದ್ಯಾರ್ಥಿಗಳು ಹಬ್ಬದಲ್ಲಿ ಪಾಲ್ಗೊಂಡು ಸಂಭ್ರಮಿಸಿದರು. ಇತ್ತೀಚೆಗೆ ಶಿಕ್ಷಣ ಬೆಳೆಯುತ್ತಿದೆ, ಆದರೆ ನಮ್ಮ ಸಂಪ್ರದಾಯ ಹಾಗೂ ಅದರ ಮೌಲ್ಯಗಳು ಮರೆಯಾಗುತ್ತಿದ್ದು, ಇದನ್ನು ವಿದ್ಯಾರ್ಥಿಗಳಿಗೆ ತಿಳಿಸುವ ನಿಟ್ಟಿನಲ್ಲಿ ಸುಗ್ಗಿ ಸಂಭ್ರಮವನ್ನು ಸಂಕ್ರಾಂತಿ ಸಂಭ್ರಮ ಎಂದು ಆಚರಣೆ ಮಾಡಲಾಗುತ್ತಿದ್ದು ಸಂತೋಷ ತಂದಿದೆ ಎನ್ನುತ್ತಾರೆ ಪೋಷಕರು.
ನಮ್ಮ ಈ ವರ್ಷದ ಹೊಸ ವರ್ಷದ ಮೊದಲ ಹಬ್ಬ ಎಲ್ಲ ರೈತಾಪಿ ಜನಗಳ ಸುಗ್ಗಿಯ ಹಬ್ಬ ಅಂತಾನೆ ಕರೆಸ್ಕೊಂಡಿರ್ತಕ್ಕಂತಹ ಸಂಕ್ರಾಂತಿ ಹಬ್ಬ. ಎಲ್ಲರಿಗೂ ಸಂಕ್ರಾಂತಿಯ ಶುಭಾಶಯಗಳು ನಮ್ಮ ಸಂಸ್ಥೆಯಿಂದ. ಈ ಒಂದು ಸಂಸ್ಥೆನಲ್ಲಿ ಒಂದು ವಿಶೇಷ ಏನು ಅಂತಂದರೆ, ಈಗಿನ ಮಕ್ಕಳಲ್ಲಿ ಶಿಕ್ಷಣ ಬೆಳೀತಾ ಇದೆ, ಎಲ್ಲರೂ ಅಂಕಗಳನ್ನು ಗಳಿಸ್ತಾ ಇದ್ದಾರೆ, 100ಕ್ಕೆ 100 ತೆಗಿತಾ ಇದ್ದಾರೆ, ಡಾಕ್ಟ್ರು ಇಂಜಿನಿಯರ್ಸ್ ಆಗ್ತಾ ಇದ್ದಾರೆ. ಆದರೆ ಎಲ್ಲೋ ಒಂದು ಕಡೆ ಹಬ್ಬಗಳ ಆಚರಣೆಯ ಮೌಲ್ಯಗಳನ್ನು ಮರಿತಾ ಇದ್ದಾರೆ. ಆ ಮೌಲ್ಯಗಳು ಮರಿಬಾರ್ದು ಅಂತ ಅಂದರೆ ಇಂತಹ ಸುಗ್ಗಿ ಹಬ್ಬಗಳನ್ನು ಪ್ರತಿಯೊಂದು ಮಗು ಭಾಗವಹಿಸಿ ತಮ್ಮದೇ ಆದಂತಹ ಸಂತೆಯ ರೂಪದಲ್ಲಿ ತರಕಾರಿಗಳು, ಹಣ್ಣುಗಳು, ಎಲ್ಲ ವಸ್ತುಗಳನ್ನು ಮಾರಾಟ ಮಾಡಿ ಬಾವಿನಲ್ಲಿ ಹಗ್ಗ ಸೇದೋದನ್ನು ಮಗು ಮರ್ತಿದೆ. ಇವತ್ತು ಎಳ್ಳು ಬೆಲ್ಲದ ವಿಶೇಷತೆಯನ್ನು ಮಗು ಮರ್ತಿದೆ. ಅಂತಹ ಮೌಲ್ಯಗಳನ್ನು ಬೆಳೆಸುವಲ್ಲಿ ಈ ಒಂದು ಶಿಕ್ಷಣ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂತಹ ಎಲ್ಲ ಶಿಕ್ಷಕರು ಸಹ ಅನೇಕ ದಿನಗಳಿಂದ ಪರಿಶ್ರಮ ವಹಿಸಿ ಎಲ್ಲರಿಗೂ ಆ ಮಕ್ಕಳಿಗೆ ಪ್ರತಿಯೊಂದು ಹಬ್ಬದ ಆ ಸುಗ್ಗಿಯ ಸಂಭ್ರಮವನ್ನು ಇವತ್ತು ಸಂಕ್ರಾಂತಿ ಸಂಭ್ರಮ ಅಂತ ಆಚರಿಸಿರೋದು Davanagere ಯ ಎಲ್ಲ ಸಂಸ್ಥೆಗಳು ಹೆಮ್ಮೆ ಪಡಬೇಕು. ಎಲ್ಲ ಪೋಷಕರ ಪರವಾಗಿ ನಾನು ಆ ಶಿಕ್ಷಣ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂತಹ ಪ್ರತಿಯೊಬ್ಬ ಶಿಕ್ಷಕರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಮಕ್ಕಳಲ್ಲಿ ಇಂತಹ ಮೌಲ್ಯಗಳನ್ನು ಬೆಳೆಸುವಲ್ಲಿ ಈ ಸಂಸ್ಥೆ ಇನ್ನೂ ಹೆಚ್ಚಿನದಾಗಿ ಮುಂದೆ ಬರಲಿ ಅಂತ ಹಾರೈಸ್ತೀನಿ. ಮತ್ತೊಮ್ಮೆ ಎಲ್ರಿಗೂ ಸಂಕ್ರಾಂತಿಯ ಶುಭಾಶಯಗಳು.
ಇವತ್ತು ಸಂಕ್ರಾಂತಿ ಹಬ್ಬದ ಸೆಲೆಬ್ರೇಷನ್ ಮಾಡ್ತಾಯಿದ್ರು. ಅಂದರೆ ಇವಾಗೆಲ್ಲ ಬೇರೆ ಬೇರೆ, ಈಗ ಬೇರೆ ಬೇರೆ ಸೆಲೆಬ್ರೇಷನ್ಸ್ ಮಾಡ್ತಾರೆ, ನ್ಯೂ ಇಯರು ಆ ಥರ ಬೇರೆ ಬೇರೆ ಹೊಸ ಸ್ಕೂಲಲ್ಲಿ. ಆದರೆ ಈ ಸ್ಕೂಲಲ್ಲಿ ಸಂಕ್ರಾಂತಿ ಹಬ್ಬದ ಆ ಸೆಲೆಬ್ರೇಷನ್ ನೋಡೋಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಅವಾಗಿನ ಹಳ್ಳಿ ಸೊಗಡು ಆ ಥರದ್ದೆಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ, ನೋಡೋಕೆ ಖುಷಿ ಅನಿಸುತ್ತೆ. ಮಕ್ಕಳಿಗೂ ಎಲ್ಲ ಗೊತ್ತಾಗುತ್ತೆ ಅವಾಗ ಯಾವ ಥರ ಸುಗ್ಗಿ ಹಬ್ಬನ ಆಚರಿಸ್ತಿದ್ರು ಆ ಥರ ಎಲ್ಲ. ನಮಗೂ ನೋಡೋಕೆ ಖುಷಿ ಅನಿಸುತ್ತೆ. ಈ ಥರದ್ದು ನೋಡಿ ತುಂಬ ದಿನ ಆಗಿತ್ತು. ನಾವು ವಿಧ ವಿಧವಾದ ಧಾನ್ಯಗಳನ್ನು ಇಟ್ಟು ಇಲ್ಲಿ ಮಾರ್ಕೆಟ್ ಟೈಪ್ ಮಾಡಿದರು, ಸಂಕ್ರಾಂತಿ ಸಂತೆಯನ್ನು ಮಾಡಿದರು. ಯಾವ್ಯಾವ ಧಾನ್ಯಗಳ ಬಗ್ಗೆ, ನಮ್ಮ ಹಳೇ ಈ ಹಳ್ಳಿ ಸಂಪ್ರದಾಯದ ಬಗ್ಗೆ ಒಂದಿಷ್ಟು ಜ್ಞಾನ ಸಿಕ್ಕಂಗಾಗುತ್ತೆ.
ಒಟ್ಟಿನಲ್ಲಿ ಮಾಗನೂರು ಬಸಪ್ಪ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದ ಸಂಕ್ರಾಂತಿ ಸಂಭ್ರಮ ನಮ್ಮ ಸಂಸ್ಕೃತಿಯನ್ನು ಸಾರುತ್ತಿದ್ದು ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದ್ದಂತೂ ಸುಳ್ಳಲ್ಲ. ಕ್ಯಾಮರಾ ಪರ್ಸನ್ ರಾಕೇಶ್ ಜೊತೆ ಅಣ್ಣೇಶ್, one Kannada news, Davanagere.